ಕಾಂಗ್ರೆಸ್ಗೆ national Herald case ಗಾಬರಿ ಹುಟ್ಟಿಸುವಂತೆ ಕಾಣಿಸ್ತಾ ಇದೆ. ಇದೇ ತಿಂಗಳ 25ನೇ ತಾರೀಕಿಗೆ ಇದರ ವಿಚಾರಣೆಯನ್ನು ಕೂಡ ಕೋರ್ಟ್ ಕೈಗೆತ್ತಿಕೊಳ್ತಾ ಇದೆ. ಇದರ ಮಧ್ಯೆ 2,000 ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು 50 ಲಕ್ಷಕ್ಕೆ ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಬರ್ಸ್ಕೊಂಡ್ಬಿಡ್ತಾ. ಅದರದ ಮಾಲೀಕರನ್ನ ನಾವು Sonia gandhi, ರಾಹುಲ್ ಗಾಂಧಿ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ, ಇವರು ಬರ್ಸ್ಕೊಂಡ್ಬಿಟ್ರು ಅಂತ ಹೇಳಿ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಸುಮಾರು 10-12 ವರ್ಷಗಳ ಹಿಂದೆ ಒಂದು ಕೇಸನ್ನು ಗುಜರಾಯಿಸ್ತಾರೆ. ಕೇಸ್ ಹಾಕಿದ ಮೇಲೆ ಅದ್ರ ಸಾಕಷ್ಟು ವಿಚಾರಣೆಗಳು ನಡೆದು, ದಾಳಿಗಳು ನಡೆದು, ವಿಚಾರಣೆಯಾಗಿ ಕರೆಸ್ಕೊಂಡು ಒಬ್ಬರನ್ನ 12 ಗಂಟೆ, ಒಬ್ಬರನ್ನ 10 ಗಂಟೆ, ಒಬ್ಬರನ್ನ 8 ಗಂಟೆ ಎಲ್ಲ ವಿಚಾರಣೆ ಮಾಡಿ ಆದ ಮೇಲೆ ಈಗ ಕುತ್ತಿಗೆಗೆ ಬರ್ತಾ ಇದೆ ಈ ಕೇಸ್ ಅಂದ ತಕ್ಷಣ ಈ ಕೇಸು ತನ್ನ ಕೇಸ್ನ ಮೆರಿಟ್ಸನ್ನು ಬಿಟ್ಟುಬಿಟ್ಟು ಪೊಲಿಟಿಕಲ್ ಮೆರಿಟ್ ಕಡೆಗೆ ಇದು ಬಾಗ್ತಾ ಇದೆ. ಇದಕ್ಕೆ ಕಾರಣಗಳು ಕೂಡ ನಾನು ಇಲ್ಲವೇ ಇಲ್ಲ, ಇದಕ್ಕೆ ಪೊಲಿಟಿಕಲ್ ಮೆರಿಟ್ಸ್ ಈ ಕೇಸಲ್ಲಿ ಇಲ್ಲವೇ ಇಲ್ಲ. ಇದೊಂದು purely prevention of money laundering ಆ್ಯಕ್ಟ್ನ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಕೇಸ್ ಅಂತ ಕೂಡ ನಾನು ಮಾತನಾಡಲಿಕ್ಕೆ ರೆಡಿ ಇಲ್ಲ. ಕಾರಣ, ನನ್ನ ಕೈಯಲ್ಲಿ ಒಂದಷ್ಟು ಅಂಕಿಅಂಶಗಳಿದೆ, ನಿಮಗೆ ಇಲ್ಲಿ ಇದು ಗಾಬರಿ ಆಗಿಬಿಡುತ್ತೆ ನಿಮಗೆ ಅಂಕಿಅಂಶಗಳು. ಇದರೇನಂತ ಹೇಳಿದ್ರೆ ನೋಡಿ, ನಾನು 2024ರ ಆಗಸ್ಟ್ ತಿಂಗಳನ್ನು ಒಂದು ಗಡುವನ್ನಾಗಿ ಪರಿಗಣಿಸಿಕೊಂಡು ಅದಕ್ಕಿಂತ ಸುಮಾರು ಹಿಂದೆ 10 ವರ್ಷಗಳ ಕಾಲದಲ್ಲಿ ಇಡಿ ಮಾಡಿರ್ತಕ್ಕಂಥ ಕೇಸ್ಗಳ ಸಂಖ್ಯೆ ನಾನು ಹೇಳಲೇಬೇಕು ನಿಮಗೆ. ಇಲ್ಲಿ 5297 ಕೇಸ್ಗಳನ್ನು ಇಡಿ ಮಾಡುತ್ತೆ. ಒಂದು ಕೇಸ್ ಅಂದರೆ 10 ದಾಳಿ ಕೂಡ ಮಾಡಿರಬಹುದು, 14 ದಾಳಿ ಕೂಡ ಮಾಡಿರಬಹುದು, 2 ದಾಳಿ ಕೂಡ ಮಾಡಿರಬಹುದು. ಇರಲಿ, ನಾವು ಅಂದರೆ ಒಂದು ಕೇಸ್ ಅಂದರೆ ಸರಾಸರಿ ಒಂದೇ ದಾಳಿ ಅಂತ ಅಂದುಕೊಂಡ್ರೂ ಕೂಡ 5297 ಕೇಸ್ಗಳು. ಏನಾಯಿತು ಈ ಕೇಸ್ಗಳು? ಈ ಕೇಸ್ಗಳು ಏನಾಯಿತು ಅಂತ ಹೇಳಿದ್ರೆ ಇಲ್ಲೇನಾಗುತ್ತೆ ನಿಮಗೆ, the enforcement directorate registered 5297 money laundering cases in the past 10 years across the country, but trials have been completed in only 43 cases. ಇಲ್ಲಿ ವಿಚಾರಣೆ ಮುಗಿದಿರುವುದು 5297 ಕೇಸ್ಗಳಲ್ಲಿ ಟ್ರಯಲ್ ಮುಗಿದಿರೋದು, ವಿಚಾರಣೆ ಮುಗಿದಿರೋದು ಬರೀ 43 ಕೇಸು. ಎಲ್ಲಿ 5297 ಕೇಸು, ಎಲ್ಲಿ 43 ಕೇಸ್ ಇಲ್ಲಿ? ಇದು ಒಂದು ಅಂಕಿಅಂಶ. According to a report by the central agency submitted to the parliament, ಬೇರೆ ಅವರೇ ಪಾರ್ಲಿಮೆಂಟ್ ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆಗಳಿದು, ಬೇರೆದಲ್ಲ ಇದು. Out of 43 trial completed cases under the Prevention of Money Laundering Act, the accused were convicted in 40 cases and 3 cases saw acquittals, marking the conviction rate at 93%. ನಿಮಗೆ ಇಲ್ಲಿ ನಾನು ಇಲ್ಲಿ ಏನು ಹೇಳಬೇಕಾಗತ್ತೆ ನಿಮಗೆ ಅಂತ ಹೇಳಿದ್ರೆ, ಈ ಕೇಸಲ್ಲಿ 40 ಕೇಸ್ಗಳಲ್ಲಿ ಈ ಥರದ್ದಾಗಿದೆ, ಕನ್ವಿಕ್ಷನ್ ಆಗಿದೆ, 3 ಕೇಸಸಲ್ಲಿ ಅಕ್ವಿಟಲ್ಸ್ ಇದೆ ಇಲ್ಲಿ ಅಂತ ಬಂದಾಗ ಅದರಲ್ಲಿ ಟ್ರೇಸ್ ಆಗಿರತಕ್ಕಂಥ 40 ಕೇಸ್ಗಳಲ್ಲಿ ಕನ್ವಿಕ್ಷನ್ ರೇಟಿಗೆ ತೊಗೊಂಡಿದ್ದಾರೆ, ಅದರಲ್ಲಿ 93% ಇದೆ ನಮ್ಮದು ಅಂತ. ಆದರೆ 5297 ಕೇಸಲ್ಲಿ ಇಲ್ಲಿವರೆಗೂ ಕಂಪ್ಲೀಟ್ ಆಗಿರೋದೇ ವಿಚಾರಣೆ 43 ಯಾಕೆ ಅಂತ ಒಂದು ಪ್ರಶ್ನೆ ಇದೆ. ಇರಲಿ, ಇದೆಲ್ಲ ಆದಮೇಲೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆಗಿರತಕ್ಕಂತಹ, ಅಂದರೆ ಕಾಂಗ್ರೆಸ್ ಪಕ್ಷದ ಕಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿಭಟಿಸಿ, ಡೆಲ್ಲಿಯಲ್ಲೂ ಪ್ರತಿಭಟನೆ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಒಂದು ಮಾತು ಹೇಳ್ತಾ ಇದ್ರು, 50 ಪೈಸಾ ಎಲ್ಲೂ ವಶಪಡಿಸ್ಕೊಂಡಿಲ್ಲ ರೀ ಇವರು, 50 ಪೈಸಾ ಸಿಕ್ಕಿಲ್ಲ ಇವ್ರಿಗೆ. ಎಲ್ಲೂ ಏನೂ ಸಿಗದೆ money laundering, money laundering, money laundering, money laundering, ಹಣದ ಅಕ್ರಮ ವರ್ಗಾವಣೆ, ಇದು ಹೇಗ್ರಿ ಆಯಿತು? ರಾಜಕೀಯ ಶತ್ರುತ್ವ, ದ್ವೇಷ, ವೈರತ್ವ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ BJP, ಒಂದು ಕಡೆ ಕಾಂಗ್ರೆಸ್ನ ಪ್ರತಿನಿಧಿಗಳಿದ್ದಾರೆ. ಇಲ್ಲಿ ಮಾತಾಡ್ಸ್ತೀನಿ ಅವ್ರನ್ನ. ಒಂದು ಕಡೆ ನಮ್ಮ ನಟರಾಜ್ ಗೌಡರು ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡರು ಈ ಡಿಬೇಟ್ಗೆ.
ನಮಸ್ತೆ.
ವೆಂಕಟೇಶ್ ದೊಡ್ಡೇರಿ ಅವರಿದ್ದಾರೆ, BJPಯ ವಕ್ತಾರರು. ಸ್ವಾಗತ ನಿಮಗೆ ವೆಂಕಟೇಶ್ ದೊಡ್ಡೇರಿ ಅವರೇ.
ನಮಸ್ಕಾರ.
ಈಗ ನಟರಾಜ್ ಗೌಡರು, ನೀವು ಆನ್ಸರ್ ಮಾಡಬೇಕು ಇದಕ್ಕೆ.
Yes sir.
ಹಾಗಾದ್ರೆ ಏನೂ ಆಗಿಲ್ವಾ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ? ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ಗೆ ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ನ ಕಡೆಯಿಂದ ಬರಲಿಲ್ವಾ? ಯಾವುದು ಆಸ್ತಿ ಬರಲಿಲ್ವಾ ನಿಮಗೆ?
ನೋಡಿ
2000 ಕೋಟಿ ಆಸ್ತಿನ 50 ಲಕ್ಷಕ್ಕೆ ಬರ್ಸ್ಕೊಂಡಿರೋ ಸುಳ್ಳ?
ನೋಡಿ, ಅಸೋಸಿಯೇಟ್ ಜರ್ನಲ್ಗೆ ಅದು ನ್ಯಾಷನಲ್ ಹೆರಾಲ್ಡ್ 1938 ಜವಾಹರ್ಲಾಲ್ ನೆಹರು ಶುರು ಮಾಡಿದ್ರಲ್ಲ, ಆಗಿದ್ರೆ ಅದು ಉದ್ದೇಶ ಏನು?
ಹ್ಞೂ ಕರೆಕ್ಟ್.
ಸ್ವತಂತ್ರ ಹೋರಾಟಕ್ಕೆ ಒಂದು ಧ್ವನಿ ಆಗಬೇಕು, ಬೆಂಬಲ ಕೊಡಬೇಕು, ಜನಸೇವೆ ಮಾಡಬೇಕು, ದೇಶ ಸೇವೆ ಮಾಡಬೇಕು, ಇದೇ ಉದ್ದೇಶ.
ಓಕೆ. ಹ್ಞೂ
ಆ ಉದ್ದೇಶಕ್ಕಾಗಿಯೇ ಅದು ಬಹಳ ವರ್ಷಗಳ ಕಾಲ ಸ್ವತಂತ್ರಕ್ಕೂ ತನ್ನ ಕೊಡುಗೆಯನ್ನು ಕೊಟ್ಟಿದೆ, ಈ ದೇಶದ ರಕ್ಷಣೆಗೂ ಕೊಡುಗೆಯನ್ನು ಕೊಟ್ಟಿದೆ, ಇಲ್ಲಿವರೆಗೂ ಬಂದಿದೆ.
ಹ್ಞೂ
ಸೊ ಕಾಂಗ್ರೆಸ್ ಪಕ್ಷನೇ ಮೇಲಾಗಿ ಅದಕ್ಕೆ ಮೇಯ್ನಾಗಿ ಸ್ಪಾನ್ಸರು ಮತ್ತು ನೋಡ್ಕೊತಾ ಇದ್ದದ್ದು.
ಓಕೆ.
ಈಗ AJLಗೆ ಹಣಕಾಸಿನ ತೊಂದರೆ ಆದಾಗ ಅದ್ರದ್ದೇನು ಲಾಭದ ಕಂಪ್ನಿ ಅಲ್ಲ ಅದು, ಲಾಭ ಮಾಡೋ ಆದಾಯ ಮಾಡೋ ಕಂಪ್ನಿ ಅಲ್ಲ ಅದು, ಉದ್ದಿಮೆ ಅಲ್ಲ ಅದು, ಬಿಸ್ನೆಸ್ ಅಲ್ಲ ಅದು, ಸೇವೆ.
ಹ್ಞೂ ಅಗ್ರಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಹಾಯವನ್ನು ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಸಹಾಯ ಮಾಡ್ಕೊಂಡು ಬಂದಿತ್ತು.
ಹ್ಞೂ
ಈಗ ಅದನ್ನು ಉಳಿಸ್ಬೇಕು.
ಹ್ಞೂ
ಈಗ ನಾವು ಕಾಂಗ್ರೆಸ್ ಪಕ್ಷದಿಂದ ಅದಕ್ಕೆ 90 ಕೋಟಿ ನಾವು ಅವ್ರಿಗೂ ಕೊಟ್ಟಿದ್ದೀವಿ ಅಂತ ಅದನ್ನು ಡಿಸ್ಮ್ಯಾಂಟಲ್ ಮಾಡಿ ಹರಾಜು ಹಾಕಿ ನಾಶ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಓಕೆ
ಅದಕ್ಕೊಂದು ಇತಿಹಾಸ ಇದೆ.
ಓಕೆ.
ಅದನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಯಂಗ್ ಇಂಡಿಯಾ ಅಂತ ಮಾಡಿ ಅದಕ್ಕೆ ಅದು ವರ್ಗಾವಣೆ ಖಂಡಿತವಾಗಿದೆ.
ಹ್ಞೂ ಓಕೆ.
ಅದರೊಳಗೆ ಕಾನೂನುಬದ್ಧವಾಗಿ ಆಗಿದೆ.
ಹ್ಞೂ
ಯಾರಿಗೋ ವೈಯಕ್ತಿಕ ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ, ಯಾರೋ ಒಬ್ಬ ಲೀಡರ್ನ ವೈಯಕ್ತಿಕ ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡಿರೋದಲ್ಲ ಅದು.
ಹ್ಞೂ ಸುಬ್ರಹ್ಮಣ್ಯ ಸ್ವಾಮಿಯವ್ರ ವಾದ ಇಷ್ಟೇ, ನೀವೆಲ್ಲ ಹೇಳ್ತಿರೋದು ಆಯಿತು, ಅಗ್ರಿ ಒಪ್ಕೊಳ್ಳೋಣ. 2000 ಕೋಟಿ ರೂಪಾಯಿಗಳ ಸ್ವತ್ತನ್ನು ಒಂಥರ ಬರೀ ಒಂದು 50 ಲಕ್ಷಕ್ಕೆ ಹೆಂಗೆ ತೊಗೊಂಬಿಟ್ರಿ ಇವರು?
ಹ್ಞೂ ಹ್ಞೂ
ಲಾಲಸೆ ಇರಲಿಲ್ವಾ ಇವ್ರಿಗೆ? ದುರಾಸೆ ಇರಲಿಲ್ವಾ? ಇದ್ಯಾಕೆ ಅಂತ ಬಂದ ED chargesheet ಆಗಿದೆ, ಹೌದು, ಹಿಂಗೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ಅವರು, ಇದೆಲ್ಲ ಮಾಡಿದ್ದಾರೆ.
ಈಗ ನೋಡಿ, ಅದ್ರದ್ದು ವ್ಯಾಲ್ಯೂಯೇಷನ್ನು ಇವ್ರು ಹಾಕುವಂಥದ್ದಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಹಾಕೋದು, ಯಾರು ಕಂಪ್ಲೇನೆಂಟ್ ಇದ್ದಾರೆ ಅವ್ರು ಹಾಕೋದಲ್ಲ.
ಓಕೆ. ಹ್ಞೂ ಹ್ಞೂ
ಅದ್ರ ಪ್ರಾಪರ್ಟಿ ಇದೆ, ಅದರ ಆಸ್ತಿ ಇದೆ, ಅದರದ್ದು ಒಂದು ಕಾರ್ಯ ಕೆಲಸ ಇದೆ, ಆ ಕೆಲಸದ ಉದ್ದೇಶ ಇದೆ.
ಹ್ಞೂ ಹ್ಞೂ ಓಕೆ.
ಅದನ್ನು ಉಳಿಸ್ಬೇಕು ಅನ್ನೋದೇ ಯಂಗ್ ಇಂಡಿಯಾ ಉದ್ದೇಶ. ಅದನ್ನು ನಾವು ಮಾಡಬೇಕಾಗಿತ್ತು.
ಹ್ಞೂ
ಅದಕ್ಕಾಗಿ ಯಂಗ್ ಇಂಡಿಯಾ ಮಾಡಿ ಆ ಸೇವೆ ಮಾಡೋಕ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದರಿಂದ ಯಾರಿಗಾದರೂ ತೊಂದರೆ ಆಗ್ತಾ ಇದೆ? ಎಲ್ಲರೂ ಹಣಕಾಸಿನ ಒಂದು ವರ್ಗಾವಣೆ ಆಗಿ ಯಾರು ಪರ್ಸನಲ್ ಅಕೌಂಟ್ಗೆ ಯಾರಿಗಾದ್ರು ಹೋಗಿದೆಯಾ?
ಈಗ Sonia gandhi, ರಾಹುಲ್ ಗಾಂಧಿ, ಅಲ್ಲಲ್ಲ, Sonia Gandhi, Rahul Gandhi, Suman Dubey, Sam Pitroda, Motilal Vora, Oscar Fernandes, Young India company, ಇವರೆಲ್ಲ ಇದರಲ್ಲಿ ಇದಾರಲ್ಲ, ಇದರೆಲ್ಲ ಇದ್ದಾರೆ ಅಂತ ಇದ್ದಾಗ ಇವ್ರು ಬರ್ಸ್ಕೊಳ್ಳೋ ಸಲುವಾಗಿ ಇಂಥದ್ದೊಂದು ಕಂಪ್ನಿನ ಶುರು ಮಾಡ್ಕೊಂಡ್ಬಿಟ್ರು ಇವರು.
Sonia gandhi ಅವ್ರಿಗೆ, ರಾಹುಲ್ ಗಾಂಧಿ ಅವ್ರ ಅಕೌಂಟ್ಗೆ correct ಇದ್ದಾರೆ ಅವರೆಲ್ಲ. ಹೌದು ಹೌದು ಹೌದು,
Young Indian private limited company ಶುರು ಮಾಡ್ಕೊಂಡ್ಬಿಟ್ಟು ಅಸೋಸಿಯೇಟ್ ಜರ್ನಲ್ ಕಡೆಯಿಂದ ಅದನ್ನ ಎತ್ಕೊಂಡ್ಬಿಟ್ರು ಇಲ್ಲಿ ನೇರ ನೇರಾಗಿ ಇಷ್ಟು ಜನ ನಮ್ಮದೇ ಇದು ಅಂತ ಮಾಡ್ಕೊಂಡ್ರು.
ಸರಿ, ಹೌದು, ನಮ್ಮದೇ ಅಂತಲ್ಲ, ಯಂಗ್ ಇಂಡಿಯಾ ಅದು ಅಂತ ಆಯಿತಾ?
ಕರೆಕ್ಟ್ ಆಯ್ತು. ಯಂಗ್ ಇಂಡಿಯಾ ಅದು ಅಳಿಯಲ್ಲ ಮಗಳ ಗಂಡ.
ಈಗ ಆಯಿತು.
ಹಾಂ,
ಯಂಗ್ ಇಂಡಿಯಾಗೆ AJLಗೆ ಯಾರಿದ್ರು?
ಓಕೆ,
ಈಗ AJLಗೂ ಅದೇ ಕಾಂಗ್ರೆಸ್ ನಾಯಕರುಗಳೇ ಇದ್ದದ್ದು.
ಸರಿ. ಹ್ಞೂ
ಆಯಿತಾ? ನ್ಯಾಷನಲ್ ಹೆರಾಲ್ಡ್ ಶುರು ಮಾಡಿದ್ರು ಕಾಂಗ್ರೆಸ್ನವರೇ, ಈಗ ಯಂಗ್ ಇಂಡಿಯಾ ಮಾಡಿರೋದು ಕಾಂಗ್ರೆಸ್ನವರೇ.
ಓಕೆ. ಅಲ್ಲ, ಯಂಗ್ ಇಂಡಿಯಾ ಇವರೆಲ್ಲ ಲೀಡರ್ಗಳಾಗಿ ಇದರಲ್ಲಿ ಇದನ್ನು ತಗೊಳಕ್ಕೆ ಅಂತಾನೆ ಕಂಪನಿ ಸೃಷ್ಟಿ ಆಯ್ತು, ಇಲ್ಲಿ ಸಂಸ್ಥೆ ಶುರುವಾಯಿತು ಅಂತ.
ಇಲ್ಲ, ವೈಯಕ್ತಿಕವಾಗಿ ಇಲ್ಲ. ಈಗ ಅದು ಅವ್ರ ಹೇಳಿಕೆ, ಅದನ್ನು ಅವ್ರು ಪ್ರೂವ್ ಮಾಡಲಿ.
ಓಕೆ, ಫೈನ್.
ಯಾರು ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಯಾರು ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡಿರೋಂಥದ್ದಲ್ಲ. ಒಂದು ಈ ಸಂಸ್ಥೆನ ಉಳಿಸ್ಬೇಕು ಅಂತ ಮಾಡಿರುವಂಥದ್ದು, ಅದು ಕಾನೂನುಬದ್ಧವಾಗಿದೆ ಇದೆ. ಅದು ಕೋರ್ಟಲ್ಲಿ ಕೂಡ ಎಲ್ಲರೂ ಇಲ್ಲಿವರೆಗೂ ಕೋರ್ಟ್ಗೆಲ್ಲ ದಾಖಲಾತಿ ಕೊಟ್ಟಿದ್ದೀವಲ್ಲ, ಕೋರ್ಟ್ಗೆ ಎಲ್ಲ ದಾಖಲಾತಿ ಕೊಡಲಾಗಿದೆ. ಆದರೂ ಕೂಡ ಇಲ್ಲಿ ಯಾವ ವರ್ಗಾವಣೆ ಯಾರ ಅಕೌಂಟ್ಗಾಗಿದೆ?
ಓಕೆ.
ಶ್ರೀಮತಿ sonia gandhi ಅವರ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿದೆಯಾ? ಶ್ರೀಯುತ ರಾಹುಲ್ ಗಾಂಧಿ ಅವರ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿದೆಯಾ?
ಓಕೆ.
ಇಲ್ವಲ್ಲ. ವೈಯಕ್ತಿಕವಾಗಿ ಯಾವುದೋ ಆಸ್ತಿಯನ್ನು ಟ್ರಸ್ಟ್ಗಳನ್ನ ಆಸ್ತಿಯನ್ನು ತಗೊಂಡು ಸ್ವಂತಕ್ಕೆ ಯಾರು ಉಪಯೋಗಿಸಿಲ್ಲ. ಸೊ ಹಂಗಿರ್ಬೇಕಾದ್ರೆ ಇದು ಕೇಸಲ್ಲದ ಕೇಸನ್ನು ಬಿಲ್ಡ್ ಮಾಡಿ ತಮ್ಮ ಸಂಸ್ಥೆಗಳ ಮುಖಾಂತರ ED IT ಏನಿದೆ ಸಂಸ್ಥೆಗಳ ದುರುಪಯೋಗ ಮಾಡಿಕೊಂಡು ಇಲ್ಲಿವರೆಗೂ ಇದ್ರ ಬಗ್ಗೆ ಗೊಂದಲವನ್ನು ಮೂಡಿಸಿ ಕೆಲವು ಮುಖವಾಣಿಗಳಿದ್ದಾವಲ್ಲ, ರಾಷ್ಟ್ರೀಯ ಮುಖ್ಯ ವಾಹಿನಿಗಳಿದ್ದಾವಲ್ಲ, ಅವುಗಳ ಮುಖಾಂತರ ಇವರ ತೇಜೋವಧೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
Okay. Okay.
ಆದರೆ ಕೋರ್ಟಲ್ಲಿ ನಿಲ್ಲಲ್ಲ, ಕೋರ್ಟಲ್ಲಿ ಇವರ ಸುಳ್ಳುಗಳು ನಿಲ್ಲಲ್ಲ.
Venkatesh sir. ಓಕೆ.